ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ವಿಚಾರ ಏನಪ್ಪ ಅಂದರೆ, ಇದು ಮ್ಯಾಟ್ರೋಮನಿ ಅಂತಂದ್ಬಿಟ್ಟು ಈ ಯೂಟ್ಯೂಬಲ್ಲಿ ಮತ್ತು ಫೇಸ್ಬುಕ್ಕಲ್ಲಿ ತುಂಬ ಮ್ಯಾಟ್ರೋಮನಿ ಗ್ರೂಪ್ಗಳು ಓಪನ್ ಆಗಿದ್ದಾವೆ. ದಯವಿಟ್ಟು ನಮ್ಮ ಗಂಡಸರು ಏನಾಗಿದೆ ಅಂದರೆ, ಪಾಪ ಎಷ್ಟೋ ಜನಕ್ಕೆ ಹೆಣ್ಣು ಸಿಗ್ತಾ ಇಲ್ಲ, ಹೆಣ್ಣು ಮೇಲೆ ಆಸೆ ಆಗ್ಬಿಟ್ಟಿದೆ. ಅದರಿಂದ ಹೆಣ್ಣು ತೋರಿಸ್ತೀವಿ ಅಂತ ಹೇಳ್ಬಿಟ್ಟು ಸುಮ್ಮನೆ ಲೂಟಿ ಮಾಡ್ತಾ ಇದ್ದಾರೆ, ದುಡ್ಡು ಮಾಡ್ತಾ ಇದ್ದಾರೆ. ಇವ್ರು ಹೆಂಗೆ ದುಡ್ಡು ಮಾಡ್ತಾರೆ, ಯಾಕೆ ದುಡ್ಡು ಮಾಡ್ತಾರೆ ಅಂದರೆ, ಇವ್ರಿಗೆ ಮಾಡೋಕ್ಕೆ ಏನು ಕೆಲಸ ಇಲ್ಲ, ಮೈ ಬಗ್ಸಿ ದುಡಿಯೋಕೆ ಆ ಯೋಗ್ಯತೆ ಇಲ್ಲ. ಆ ಯೋಗ್ಯತೆ ಇಲ್ದವರು ಜನಗಳಿಗೆ ಮೋಸ ಮಾಡ್ಕೊಂಡು ನಿಮ್ಮ ದುಡ್ಡಲ್ಲಿ ಜೀವನ ಮಾಡ್ತಾ ಇದ್ದಾರೆ. ದಯವಿಟ್ಟು ಲಾಸ್ಟ್ ಒಂದು ಸತಿ ಹೇಳಿದ್ದೆ, ಈ ಸತಿನೂ ಹೇಳ್ತೀನಿ, ಈ ಮ್ಯಾಟ್ರಿಮೋನಿಗಳು ಏನು ಸಾಮಾಜಿಕ ಜಾಲತಾಣದಲ್ಲಿ ಮತ್ತು ಯೂಟ್ಯೂಬಲ್ಲಿ ಬರ್ತಾವಲ್ಲ, ದಯವಿಟ್ಟು ಇವತ್ತು ಯಾರೋ ನಿಮ್ಮ ನೆಂಟರುಗಳೇ ನಿಮ್ಗೆ ಹೆಣ್ಣು ಕೊಡಲ್ಲ, ಇನ್ಯಾರೋ ಗೊತ್ತಿಲ್ದವ್ರು ನಿಮ್ಮನ್ನು ಮದುವೆ ಆಗ್ತಾರಾ? ಆ ಸಂಬಂಧಿಕಗಳಲ್ಲೇ ಇವತ್ತು ಮದುವೆ ಆಗ್ತಾ ಇಲ್ಲ, ಯಾರನ್ನು ಹೆಣ್ಮಕ್ಳೇ ಸಿಗ್ತಾ ಇಲ್ಲ. ಇನ್ನು ಈ ಯಾವೋ ಕಪಿ ಮುಂಡೆ ತಾವು ನೋಡದೇ ಇರೋವು ಇನ್ನು ನಿಮ್ಮನ್ನು ಮದುವೆ ಆಗ್ತಾರಾ, ನಿಮ್ಮನ್ನು ಇಷ್ಟಪಡ್ತಾರಾ? ಅರ್ಥ ಮಾಡ್ಕೊಳ್ಳಿ, ಗೊತ್ತಿಲ್ದವ್ರು ಯಾರು ಇಷ್ಟಪಡಲ್ಲ. ಇವತ್ತು ಗೊತ್ತಿರೋರೇ ಇಷ್ಟಪಡ್ತಾ ಇಲ್ಲ, ಇನ್ನು ಗೊತ್ತಿಲ್ದವ್ರು ನಿಮ್ಮನ್ನು ಇಷ್ಟಪಡ್ತಾರಾ? ಸುಮ್ಮನೆ ದುಡ್ಡು ಕೊಟ್ಟು ಯಾಕ್ರಿ ಹಾಳು ಮಾಡ್ಕೊಂತೀರಾ? ಏನು ಹೇಳ್ತಾರೆ ಜನ, ತುಂಬ ಜನ ಇವತ್ತು ನಾನು ಇಪ್ಪತ್ತು ಸಾವಿರ ಕೊಟ್ಟಿದ್ದೀನಿ, ಹತ್ತು ಸಾವಿರ ಕೊಟ್ಟಿದ್ದೀನಿ, ಯಾರಿಗಾದ್ರೂ ಒಂದು ರೂಪಾಯಿ ಸಹಾಯ ಮಾಡಿ ಅಂದ್ರೂ ಮಾಡಲ್ಲ, ಯಾರಿಗಾದ್ರೂ ಒಂದು ಒಂದು ತುತ್ತು ಊಟ ಹಾಕಪ್ಪ ಅಂದ್ರೂ ಹಾಕಲ್ಲ. ಇಂಥವ್ರಿಗೆ ಮಾತ್ರ ಏನು ಹುಡುಗಿ ತೋರಿಸ್ತೀನಿ ಅಂದ್ಬಿಟ್ಟು ಕೊಡ್ತಾರೆ. ಅಲ್ಲಿ ನೋಡಿ ಯಾವ ಥರ ನಿಮಗೆ ಮೋಸ ಮಾಡ್ತಾರಂದ್ರೆ, ನಿಮಗೆ ಫೋನ್ ಮಾ ಅವರು ಫೋನ್ ನಂಬರ್ ನೀವು ಫೋನ್ ಮಾಡಿಬಿಡ್ತೀರಾ, ಏನು ಹುಡುಗಿ ಕೊಡ್ತಾರೆ ಅಂದ ತಕ್ಷಣ ಫೋನ್ ಮಾಡಿಬಿಡ್ತೀರಿ. ಅಲ್ಲಿ ಫೋನ್ ಮಾಡಿದಾಗ ನಿಮಗೆ ನಿಮ್ಮ ಫೋಟೋ, ನಿಮ್ಮ ಡೀಟೇಲ್ಸ್ ಎಲ್ಲ ಕೊಡ್ತೀರಿ. ಒಂದೊಂದು ಸತಿ ಮೆಸೇಜ್ ಮಾಡಿಬಿಟ್ರೆ ಸಾಕು, ನಿಮ್ಮ ಅಕೌಂಟಲ್ಲಿ ದುಡ್ಡು ಕಟ್ಟಾಗುತ್ತೆ. ಅದು ಆ್ಯಪ್ ಡೌನ್ಲೋಡ್ ಮಾಡಿದ್ರು ನಿಮ್ಮ ಅಕೌಂಟಲ್ಲಿ ದುಡ್ಡು ಕಟ್ಟಾಗುತ್ತೆ. ಬಹಳ ಎಚ್ಚರಿಕೆಯಿಂದರಿ. ಕಷ್ಟ ಬಿಡ್ದು ದುಡ್ದಿರ್ತಕ್ಕಂಥ ದುಡ್ಡನ್ನ ಈ ಥರ ಪೋಲ್ ಮಾಡ್ಕೋಬೇಡಿ, ಹಾಳು ಮಾಡ್ಕೋಬೇಡಿ, ಒಳ್ಳೆ ವಿಚಾರಕ್ಕೆ ಹಾಳು ಮಾಡ್ಕೋಬೇಡಿ, ಹಾಳು ಉಪಯೋಗಿಸ್ಕೊಳ್ಳಿ ದುಡ್ಡನ್ನ. ಯಾಕೆ ಇಂಥ ಕೊಪ್ಪಿ ಮುಂಡೆ ತಗೊ ಕೊಟ್ಟು ನೀವು ದುಡ್ಡನ್ನ ಹಾಳು ಮಾಡ್ಕೊಂತೀರಿ? ಕೊಡೋಕೆ ಹೋಗ್ಬೇಡಿ. ಇದೆಲ್ಲ ಮೋಸ, ಅನ್ಯಾಯ. ಟಿ ವಿಲಿ ನೋಡ್ತಾ ಇದ್ದೀರಾ, ಆ ಪ್ರತಿದಿನ ಟಿ ವಿಗಳು ಬರ್ತವೆ, ಮೋಸ ಮಾಡಿರೋರು. ಇವತ್ತು ಅಯ್ಯೋ ನಮ್ಮ ಮನೇಲಿ ಪಕ್ಕದವ್ರಿಗೆ ಪಕ್ಕದ ಮನೆಯವರಿಗೆ ಮೋಸ ಆಗ್ತವು ಅಂತ ನೀವೇ ಹೇಳ್ತೀರಾ, ಆದರೆ ನೀವು ಕೂಡ ಮೋಸ ಹೋಗ್ತಾ ಇದ್ದೀರಾ. ಬೇಡ, ದಯವಿಟ್ಟು ಇಂಥವಕ್ಕೆಲ್ಲ ಮೋಸ ಹೋಗಬೇಡಿ ಅಂತಂದೇಳಿ ಪ್ರತಿಯೊಬ್ಬರಿಗೂ ಕೇಳ್ಕೊತಾ ಇದ್ದೀನಿ. ನೋಡಿ, ನಿಮಗೆ ಅವರು ಯಾವ ರೀತಿ ಮೋಸ ಮಾಡ್ತಾರೆ. ಒಂದು ಹುಡುಗಿ ಫೋಟೋ ಕಳಿಸ್ತಾರೆ, ಆಮೇಲೆ ಆ ಹುಡುಗಿ ನಿಮಗೆ ನಿಮ್ಮ ಫೋಟೋ ನೀವು ಕಳಿಸಿರ್ತೀರಿ, ಆ ಹುಡುಗಿಗೆ ಆ ಫೋಟೋ ಕಳಿಸೇ ಇರೋದಿಲ್ಲ. ನಿಮ್ಮ ಫೋಟೋ ಕಳಿಸಿದ್ದೀವಿ ಆ ಹುಡುಗಿಗೆ, ಆ ಹುಡುಗಿ ಒಪ್ಕೊಂಡಿದೆ, ಮೆಸೇಜ್ ಮಾಡಿದೆ, ಓಕೆ ಅಂತ ಮಾಡಿದೆ, ಇನ್ನೊಂದು ಹತ್ತು ಸಾವಿರ ಕಳಿಸಿ, ಇನ್ನೊಂದು ಐದು ಸಾವಿರ ಕಳಿಸಿ ಅಂತಂದು ಹೇಳ್ಬಿಟ್ಟು ಈ ಥರ ಮತ್ತೆ ನಿಮ್ಮನ್ನು ಪೆಕ್ರ ನನ್ನ ಮಕ್ಕಳನ್ನಾಗಿ ಮಾಡ್ತಾ ಇದ್ದಾರೆ. ಅದಕ್ಕೆ ನೀವೆಲ್ಲ ಅಯ್ಯಪ್ಪ ಆ ಹುಡುಗಿ ನನ್ನ ಒಪ್ಕೊಂಡ್ಬಿಡ್ತಾ ಅಂತಂದು ಹೇಳ್ಬಿಟ್ಟು ನೀವು ಚೆಲ್ ಸುರಿಸ್ಕೊಂಡು ಮತ್ತೆ ಒಂದು ಐದು ಸಾವಿರ ರೂಪಾಯಿ ಕೊಡ್ತೀರಿ, ಆಮೇಲೆ ಇನ್ನೊಂದು ಐದು ಸಾವಿರ ರೂಪಾಯಿ ಕೊಡ್ತೀರಿ. ಕೊಟ್ಟಾದ್ಮೇಲೆ ತಿರ್ಗಾ ಪೊಲೀಸು ಕಂಪ್ಲೇಂಟು ಇಂಥದ್ದೆಲ್ಲ ಮಾಡ್ಕೊಂಡು ಅವ್ರ ಹತ್ರ ಹೋಗ್ತೀರಿ. ಪಾಪ ಎಲ್ಲ ಎಷ್ಟೆಷ್ಟೋ ತಲೆನೋವಿರ್ತವೆ ಆ ಪೊಲೀಸ್ನವ್ರಿಗೆ. ಆ ಪೊಲೀಸ್ನವ್ರು ನಿಮಗೆ ಸಹಾಯ ಮಾಡಲಿಲ್ಲ ಅಂದರೆ ಆ ಪೊಲೀಸ್ನವ್ರಿಗೆ ಬೈಯಕ್ಕೆ ಹೋಗ್ತೀರಿ. ದುಡ್ಡು ಕೊಡಬೇಕಾದ್ರೆ ಫೋನ್ಪೇ ಗೂಗಲ್ ಪೇ ಮಾಡಬೇಕಾದ್ರೆ ಅವ್ರು ಎಲ್ಲಿದ್ದಾರೆ, ಯಾವ ಊರಲ್ಲಿದ್ದಾರೆ, ಆ ಎಲ್ಲಿ ಆಫೀಸ್ ಮಾಡಿದ್ದಾರೆ ಯಾರೂ ನೋಡಿರಲ್ಲ. ಅವಾಗ ಯಾವ ಪೊಲೀಸು ನೆನಪು ಬರಲ್ಲ, ಯಾವ ತಂದೆ ತಾಯಿನೂ ನೆನಪು ಬರಲ್ಲ. ಸುಮ್ಮನೆ ದುಡ್ಡು ಕೊಟ್ಬಿಡೋದು ಪುಸ್ತಕನಂಗೆ. ಆಮೇಲೆ ಹೋಗಿ ಅಪ್ಪ ಅಮ್ಮನಿಗೆ ಹೇಳೋದು ಈ ಥರ ದುಡ್ಡು ಕೊಟ್ಟೆ ಹೋಯ್ತು ಅಂತಂದೇಳಿ. ಆಮೇಲೆ ಪೊಲೀಸ್ ಸ್ಟೇಷನಿಗೆ ಕಂಪ್ಲೇಂಟ್ ಕೊಡೋದು, ಅವರು ಪೊಲೀಸ್ನವರ ಮಕ್ಕುಗುದು ಮನೆ ಕಳಿಸ್ತಾರೆ ನಿಮ್ಮನ್ನು. ಈ ರೀತಿ ಮಾಡ್ತಾ ಇದ್ದಾರೆ. ದಯವಿಟ್ಟು ಇಂಥ ಮ್ಯಾಟ್ರಿಮೋನಿಗಳಿಗೆ ಸಾಮಾಜಿಕ ಜಾಲತಾಣದಲ್ಲಿ ಲಾಸ್ಟ್ ಒಂದ್ಸತಿ ವಿಡಿಯೋ ಮಾಡಿದ್ದೆ. ನನಗೆ ಅವರು ಯಾರೋ ಒಂದು ಮ್ಯಾಟ್ರಿಮೋನಿಯವರು ಕೆಟ್ಟ ಕೆಟ್ಟದಾಗೆಲ್ಲ ಮಾತಾಡಿದ್ರು. ಆದರೆ ಸರಿಯಾಗಿ ಮಕ್ಕುಗ್ದೀನಿ ಅವ್ರಿಗೆ. ಯಾಕೆ ಮಕ್ಕುದೀನಿ ಅಂದರೆ ಅವ್ರ ಹೆಸರು ಹೇಳಿರಲಿಲ್ಲ ನಾನು. ಅವ್ರ ಹೆಸರು ಹೇಳಿದ್ರು ಕೂಡ ಬಂದಿದ್ರು ಕಾಲ್ ಕೆರ್ಕೊಂಡು. ಅವ್ರು ಆಮೇಲೆ ಮೆಸೇಜ್ ಎಲ್ಲ ಡಿಲೀಟ್ ಮಾಡ್ಕೊಂಡು ಹೋಗಿದ್ದಾರೆ, ಕಾಮೆಂಟ್ಗಳು ಇಲ್ಲ. ಆದರೆ ಅವ್ರು ಫೋನ್ ಮಾಡಿರೋ ಫೋನ್ ನಂಬರು ತೆಗಿತಾ ಇಲ್ಲ, ಯಾಕಂದರೆ ಗೊತ್ತಾಗಿದೆ. ದಯವಿಟ್ಟು ಆದಷ್ಟು ದೂರ ಯೂಟ್ಯೂಬಲ್ಲಿ ಬರ್ತಕ್ಕಂಥ ಮ್ಯಾಟ್ರಿಮೋನಿಗಳು, ಸಾಮಾಜಿಕ ಜಾಲತಾಣದಲ್ಲಿ ಬರ್ತಕ್ಕಂಥ ಮ್ಯಾಟ್ರಿಮೋನಿಗಳು ತುಂಬ ಮೋಸ ಮಾಡ್ತವೆ. ಅದು ಏನು ಜಾತಿಗೆ ಒಂದೊಂದು ಮ್ಯಾಟ್ರಿಮೋನಿಗಳಿದ್ದಾವೆ. ಗೌಡ್ರ ಜಾತಿಗೆ ಒಂದು, ಲಿಂಗಾಯತರ ಜಾತಿಗೊಂದು, ಬ್ರಾಹ್ಮಣರ ಜಾತಿಗೊಂದು, ಆ ಮತ್ತೆ ಎಂಥದ್ದು ಇನ್ನೊಂದು ಎಲ್ಲ ಜಾತಿಗೆ ಒಂದೊಂದವೆ. ಎಲ್ಲ ಜಾತಿಗೆ ಒಂದೊಂದು ಮ್ಯಾಟ್ರಿಮೋನಿಗಳಿದ್ದಾವೆ. ದಯವಿಟ್ಟು ಯಾಕಿದಾವಂದರೆ ಅವರು ಉದ್ಧಾರ ಆಗಕ್ಕಿದ್ದಾವೆ, ಅವರು ದುಡ್ಡು ತಿಂದು ಆರಾಮಾಗಿ ಸೋಕಿ ಮಾಡೋಕ್ಕಿದ್ದಾವೆ. ನಿಮ್ಮನ್ನು ಉದ್ಧಾರ ಮಾಡೋಕ್ಕಲ್ಲ, ನಿಮಗೆ ಮದುವೆ ಮಾಡೋಕ್ಕಲ್ಲ ಇವ್ರ ಮ್ಯಾಟ್ರಿಮೋನಿಗಳು ಇರೋದು. ಯಾವ್ದೋ ಒಂದು ಇರ್ಬೋದಷ್ಟೇ, ಕರೆಕ್ಟ್ ನಡ್ಕೊಂತಿರೋದು, ಗೊತ್ತಾಯ್ತಾ? ಈ ಮ್ಯಾಟ್ರಿಮೋನಿಗಳು, ಸಾಮಾಜಿಕ ಜಾಲತಾಣ ಬರೋ ಮ್ಯಾಟ್ರಿಮೋನಿಗಳು, ಯೂಟ್ಯೂಬಲ್ಲಿ ಬರೋ ಮ್ಯಾಟ್ರಿಮೋನಿಗಳು ಅವ್ರು ಚೆನ್ನಾಗಿರೋಕೆ, ನಿಮ್ಮನ್ನ ಮದುವೆ ಮಾಡೋಕ್ಕಲ್ಲ, ನಿಮ್ಮನ್ನ ಮುಂಡ ಮೋಸಕ್ಕಿರೋದವು. ಅರ್ಥ ಮಾಡ್ಕೊಳ್ಳಿ. ಇಷ್ಟೆಲ್ಲ ಅನ್ಯಾಯ ನಡೀತಾ ಇದೆ, ಮೋಸ ನಡೀತಾ ಇದೆ. ಅವ್ರ ಮಖ ನೋಡಲ್ಲ, ನೋಡಿರಲ್ಲ, ಅವ್ರ ಪುಟ್ಕೋಸಿನೂ ನೋಡಿರಲ್ಲ. ಅದು ಹೆಂಗ್ರಿ ದುಡ್ಡು ಕೊಡ್ತೀರಾ ನೀವೆಲ್ಲ ಜನಗಳು? ಆ ಸ್ವಲ್ಪನಾದ್ರೂ ಬುದ್ಧಿ ಇಲ್ವಾ ನಿಮಗೆಲ್ಲ? ಇಷ್ಟೆಲ್ಲ ಕಲಿಗಾಲದಲ್ಲಿ ಟಿ ವಿಲಿ ದಿನಾ ಬೆಳಕಾದ್ರೆ ಟಿ ವಿಲಿ ಬರ್ತವೆ, ಮೊಬೈಲಲ್ಲಿ ಬರ್ತವೆ, ಮೋಸ ಮಾಡಿದ್ದಾರೆ, ಅನ್ಯಾಯ ಮಾಡಿದ್ದಾರೆ ಅಂತ. ಆದರೂ ಕೂಡ ನೀವು ಈ ಥರ ಓದಿ ವಿದ್ಯಾವಂತರು ಹಿಂಗಾಗಿ ಕೂಡ ಇವತ್ತು ಅದು ಹಳ್ಳಿ ಕಡೆ ಎಲ್ಲ ಜನ ದುಡ್ಡು ಕೊಡ್ತಾ ಇದ್ದಾರೆ. ಆ ನಿನ್ನೆ ಒಂದು ಮಂಡ್ಯ ಜಿಲ್ಲೆಯಿಂದ ಫೋನ್ ಮಾಡಿದ್ದಾರೆ ಈ ಥರ ಎಲ್ಲ. ಮತ್ತೆ ನಮಗೆ ಮೊನ್ನೆ ಒಂದು ನಾಗವರ, ಹೆಬ್ಬಾಳು, ಸುಮಾರು ಕಡೆಯಿಂದ ಫೋನ್ ಮಾಡಿ ಹೇಳ್ತಾ ಇದ್ದಾರೆ, ಅಣ್ಣ ಈ ಥರ ಮೋಸ ಆಗಿದೆ ಅಣ್ಣ, ಅಣ್ಣ ಈ ಥರ ಮೋಸ ಆಗಿದೆ. ನಾನು ಅವ್ರಿಗೆ ಬೈದೀನಿ, ನೀವು ನೀವು ಯಾರಿಗೆ ಕೇಳಿ ದುಡ್ಡು ಕೊಟ್ರಿ ಅಂತಂದು. ನಮ್ಮನ್ನ ಯಾರನ್ನ ಕೇಳಿದ್ರಾ, ಇಲ್ಲ ಪೊಲೀಸ್ರನ್ನ ಕೇಳಿದ್ರಾ, ಇಲ್ಲ ನಿಮ್ಮ ಅಪ್ಪ ನಿಮ್ಮ ಅಮ್ಮನ ಕೇಳಿದ್ರ ಅಂತ ನಾವು ವಾದ ಮಾಡಿದ್ದೀನಿ ಅವ್ರ ಹತ್ರ. ದಯವಿಟ್ಟು ಆ ಥರ ಕೊಡೋರ್ಗೆ ಹೇಳ್ತಾ ಇದ್ದೀನಿ, ಯಾರಿಗೂ ಒಂದು ರೂಪಾಯಿ ಕೂಡ ಒಂದು ರೂಪಾಯಿ ಕೂಡ ಫೋನ್ಪೇ ಗೂಗಲ್ ಪೇ ಮಾಡೋಕೆ ಹೋಗಬೇಡಿ. ಮೋಸ ನಡೀತಾ ಇದೆ, ಅನ್ಯಾಯ ನಡೀತಾ ಇದೆ. ಅದಕ್ಕೋಸ್ಕರನೇ ಈ ಈ ನಡುವೆ ಕೆಲವು ವರ್ಷಗಳಿಂದ ಮಳೆ ಬೆಳೆ ಭಾಳ ಕಡಿಮೆ ಆಗಿದೆ. ಯಾಕಂದರೆ ಇವತ್ತು ಇವರು ಯಾರು ಕೂಡ ಮೈ ಬಗ್ಸಿ ದುಡ್ಕೊಂಡು ತಿನ್ನೋರಲ್ಲ. ಈ ಥರ ತಿರ್ಕೆ ಸೋಕಿ ಮಾಡ್ಕೊಂಡು ಅವ್ರು ಹಾಳಾಗೋದಲ್ಲದೆ ನಿಮ್ಮನ್ನೂ ಹಾಳು ಮಾಡ್ಕೊಂಡು, ನಮ್ಮ ಆಫೀಸಲ್ಲಿದೆ, ನಾವೆಲ್ಲಿದ್ದೀವಿ, ಅವ್ರ ಮಖನೂ ಕೂಡ ನಿಮಗೆ ತೋರಿಸಿರಲ್ಲ ಅಂತ ನನ್ನ ಮಕ್ಕಳಿಗೆ ನೀವು ದುಡ್ಡು ಕೊಡ್ತಾ ಇದ್ದೀರಿ. ಎಂಥ ನೀವು ಬುದ್ಧಿವಂತರಿರ್ಬೋದು, ಅರ್ಥ ಮಾಡ್ಕೊಳ್ಳಿ. ಇನ್ನೂ ನೂರು ಸತಿ ಹೇಳ್ತೀನಿ, ಇಂಥ ಮ್ಯಾಟ್ರಿಮೋನಿಗಳಿಗೆ ಯಾರು ದುಡ್ಡು ಹಾಕಕ್ಕೆ ಹೋಗ್ಬೇಡಿ. ಇದರಿಂದ ಭಾಳ ಮೋಸ ಆಗ್ತಾ ಇದ್ದೀರಾ, ಅನ್ಯಾಯ ಆಗ್ತಾ ಇದ್ದೀರಾ. ಬಡವರೇ ಟಾರ್ಗೆಟ್ ಇದರಲ್ಲಿ, ಶ್ರೀಮಂತರು ಯಾರು ಟಾರ್ಗೆಟ್ ಆಗ್ತಾ ಇಲ್ಲ ಇದರಲ್ಲಿ. ಶ್ರೀಮಂತರು ಯಾರು ದುಡ್ಡು ಹಾಕಿಲ್ಲ ಇದರಲ್ಲಿ, ಬರೀ ಬಡವರೇನೆ. ಎಲ್ಲಿ ನೋಡಿದ್ರು ಬರೀ ಬಡವರೇನೆ. ತುಂಬ ಕಷ್ಟದಲ್ಲಿರೋರೆ ಐದೇ ಸಾವಿರ ಕೊಟ್ಟವ್ರೆ, ಹತ್ತು ಸಾಲ ಮಾಡಿ ಆದರೂ ಕೊಟ್ಟವ್ರೆ. ಅಲ್ಲರೇ, ನಿಮಗೆ ನಿಜವಾಗ್ಲೂ ಬುದ್ಧಿ ಐತೆ ಇಲ್ವರ ನಿಮಗೆಲ್ಲ? ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಇಂಥವಕ್ಕೆಲ್ಲ ಹೋಗಕ್ಕೆ ಹೋಗಬೇಡಿ. ನಮಸ್ಕಾರ, ಒಳ್ಳೇದಾಗಲಿ. ನಿಮಗಿದು ಇಷ್ಟ ಆದರೆ ನಿಜವಾಗ್ಲೂ ಬೇರೆಯವ್ರಿಗೂ ಗೊತ್ತಾಗಲಿ, ನಾಲ್ಕು ಜನಕ್ಕೆ ಶೇರ್ ಮಾಡಿ ಅಂತ ಕೇಳ್ಕೊತಾ ಇದೀನಿ. ನಮಸ್ಕಾರ.